ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹರಿವ ಹಾವಿಗಂಜೆ, ಉರಿಯ ನಾಲಿಗೆಗಂಜೆ, ಸುರಗಿಯ ಮನೆಗಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ, ಪರಸ್ತ್ರೀ ಪರಧನ ಎಂಬಿ ಜೂಬಿಂಗೆ ಅಂಜುವೆ, ಮುನ್ನಂಜದ ರಾವಳನೇ ವಿಧಿಯಾದ ಅಂಜುವೆನಯ್ಯ ಕೂಡಲ ಸಂಗಮ ದೇವ. ನೈತಿಕತೆ ಬದುಕಿನ ಬಹುದೊಡ್ಡ ಬಂಡವಾಳ. ಅದೇ ಆದರ್ಶ ಬದುಕಿಗೆ ಆಧಾರ, ನೆಮ್ಮದಿಯ ಜೀವನಕ್ಕೆ ನಾಂದಿ. ಈ ನೆಲೆಯಲ್ಲೇ ಲಿಂಗಾಯತ ಧರ್ಮದಲ್ಲಿ ಪಂಚ ಆಚಾರಗಳನ್ನು ಪ್ರತಿಪಾದಿಸಲಾಗಿದೆ. ಎಲ್ಲ ಕಾಲಕ್ಕೂ ಜನರು ನೀತಿ, ಧರ್ಮ, ಸತ್ಯ ಅಂತ ಮಾತನಾಡ್ತಾರನೇ ಹೊರತು ನೀತಿವಂತರಾಗಿ, ಧರ್ಮವಂತರಾಗಿ, ಸತ್ಯವಂತರಾಗಿ ನಡೆಯುವಲ್ಲಿ ಎಡವುತ್ತಾರೆ. ಅನೀತಿಯುತ ಜೀವನ ಆತ್ಮಬಲವನ್ನೇ ಕುಂದಿಸುತ್ತೆ. ನೀತಿಯ ನೆಲೆಗಟ್ಟಿಲ್ಲದ ಬದುಕು ಒಂದರ್ಥದಲ್ಲಿ ತಳವೊಡೆದ ಮಡಕೆ ಇದ್ದಂತೆ. ಅದರಲ್ಲಿ ಏನನ್ನೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ನೀತಿಯುತ ಜೀವನ ಬದುಕಿಗೆ ಶಕ್ತಿಯನ್ನು, ಆತ್ಮಬಲವನ್ನು ತಂದುಕೊಡುತ್ತೆ. ಇವತ್ತು ಮನುಷ್ಯ ಕಾಮನೆಗಳ ದಾಸನಾಗಿ ಅವುಗಳನ್ನು ಅನೀತಿಯುತ ಮಾರ್ಗದಲ್ಲೇ ಪೂರೈಸಿಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇಲ್ಲ. ಬಸವಾದಿ ಶರಣರು ಕಾಮನೆಗಳನ್ನು ಸಹ ನೀತಿಯ ನೆಲೆಗಟ್ಟಿನ ಮೇಲೇ ತೃಪ್ತಿಪಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಹಾಗಾಗಿನೇ ಭಾರತೀಯ ಪರಂಪರೆಯಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳನ್ನು ಹೇಳಿರೋದು. ಬದುಕಿನ ಆಧಾರ ಸ್ತಂಭವೇ ಧರ್ಮ. ಧರ್ಮದ ತಳಹದಿಯ ಮೇಲೆ ಅರ್ಥವನ್ನು ಗಳಿಸಬೇಕು, ಧರ್ಮದ ತಳಹದಿಯ ಮೇಲೆ ಕಾಮವನ್ನು ಬಳಸಬೇಕು. ಅದು ಮೋಕ್ಷಕ್ಕೆ ಬಾಧಕವಾಗದ ರೀತಿಯಲ್ಲಿ. ಆಗ ಬದುಕಿಗೆ ಭವ್ಯತೆ ಬರುತ್ತೆ. ಈ ನೆಲೆಯಲ್ಲಿ ಶರಣರು ಒತ್ತು ಕೊಟ್ಟದ್ದು ಕಾಯಕ, ದಾಸೋಹ ಮತ್ತು ಇಷ್ಟಲಿಂಗ ನಿಷ್ಠೆಗೆ.
ತಾರುಣ್ಯಕ್ಕೆ ಕಾಲಿಟ್ಟಂಥ ಸ್ತ್ರೀ ಪುರುಷರು ಒಬ್ಬರು ಮತ್ತೊಬ್ಬರಿಂದ ಆಕರ್ಷಿತರಾಗುವಂಥದ್ದು ಸಹಜ. ಹಾಗಂತ ಅವರು ಮದುವೆ ಆಗದೆ ಪರಸ್ಪರ ಒಂದಾಗಿ ಬಾಳುವಂಥದ್ದು ಅಥವಾ ನಾಯಿ ಮತ್ತಿತರ ಪ್ರಾಣಿಗಳಂತೆ ತಮ್ಮ ದೈಹಿಕ ಬಾಧೆಯನ್ನು ತೀರಿಸಿಕೊಳ್ಳೋದು ಮನುಷ್ಯತ್ವಕ್ಕೆ ಕಲಂಕ. ಅದನ್ನೇ ಬಸವಣ್ಣವರು ಈ ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಹರಿಯುವ ಹಾವು, ಉರಿಯುವ ನಾಲಿಗೆ, ಸುರಗಿಯ ಮನೆಯ ಉದಾಹರಣೆಯನ್ನು ಕೊಡ್ತಾರೆ. ಹಾವು ವಿಷಜಂತು, ಅದು ಕಚ್ಚಿದರೆ ಮನುಷ್ಯ ಬದುಕೋದೇ ಕಷ್ಟ. ಆದರೂ ನಾನಂಥ ಹಾವಿಗೆ ಹೆದರೋದಿಲ್ಲ. ಇನ್ನು ಉರಿ ಅಂದರೆ ಬೆಂಕಿ, ಅದು ತನ್ನ ತೆಕ್ಕೆಗೆ ಸಿಕ್ಕಿದ್ದನ್ನೆಲ್ಲ ಸುಟ್ಟು ಬೂದಿ ಮಾಡುತ್ತೆ. ಅಂಥ ಬೆಂಕಿಗೂ ನಾನು ಹೆದರೋದಿಲ್ಲ. ಮೂರನೇದು ಅವ್ರು ಕೊಡೋವಂಥ ಉದಾಹರಣೆ ಸುರಗಿಯ ಮನೆ, ಅಂದರೆ ಹರಿತವಾದಂಥ ಕತ್ತಿ. ಅಂಥ ಕತ್ತಿಯಿಂದ ತಿವಿದ್ರೂ ನಾನೇನು ಹೆದರೋದಿಲ್ಲ ಅಂತ ಹೇಳಿ ಬಸವಣ್ಣವರು ಸ್ಪಷ್ಟಪಡಿಸ್ತಾರೆ. ಅದ್ರ ಮುಂದುವರೆದವ್ರು ಹೇಳ್ತಾರೆ, ಒಂದ ಕಂಜುವೆ ಒಂದ ಕಳಕುವೆ ಅಂತ. ಯಾವುದದು ಅಂದರೆ ಪರಧನ ಮತ್ತು ಪರಸ್ತ್ರೀ. ಇವತ್ತಿನ ದಿನಮಾನಗಳಲ್ಲಿ ಪರಧನ ಪರಸ್ತ್ರೀ ಅಂದರೆ ಪಂಚಪ್ರಾಣ ಅನ್ನುವಂಥ ಭಾವನೆ ಅನೇಕರಲ್ಲಿ ಇದೆ. ಕಾರಣ ಅವರಿಗೆ ನೈತಿಕ ಪ್ರಜ್ಞೆ ಇಲ್ಲದೇ ಇರುವಂಥದ್ದು. ತನ್ನ ಧರ್ಮಪತ್ನಿಯನ್ನಲ್ಲದೆ ಉಳಿದ ಮಹಿಳೆಯರನ್ನು ಮಹಾದೇವಿಯ ಸ್ವರೂಪದಲ್ಲಿ ಕಾಣಬೇಕು ಅನ್ನುವಂಥ ಧೋರಣೆ ಬಸವಣ್ಣವ್ರದ್ದು. ಅವರು ಸ್ತ್ರೀ ಕೇವಲ ಭೋಗದ ಬೊಂಬೆ ಅಂತ ಭಾವಿಸಿದವರಲ್ಲ. ಅವಳಿಗೂ ಪುರುಷನಷ್ಟೇ ಸಮಾನ ಅವಕಾಶ ಸ್ಥಾನಮಾನಗಳು ಇದಾವು ಅಂತ ಅವರನ್ನು ಪುರುಷರಂತೆ ಗೌರವಿಸಿದಂಥವ್ರು. ಹಾಗಾಗಿ ಪರಸ್ತ್ರೀಯ ಸಂಘಕ್ಕೆ ಅಂಜುವೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ರಾವಣನ ಸಾಕ್ಷಿಯನ್ನು ಕೊಡ್ತಾರೆ. ರಾವಣ ಸೀತೆಯನ್ನು ಬಯಸಿದ್ದು ಯಾರಿಗೆ ತಾನೇ ಗೊತ್ತಿಲ್ಲ. ಆತ ಶ್ರೇಷ್ಠ ಶಿವಭಕ್ತ. ಆದರೂ ಸೀತೆ ಮೇಲೆ ಕಣ್ಣು ಹಾಕಿದ. ಅವಳನ್ನು ಅಪಹರಿಸ್ಕೊಂಡು ಬಂದು ಒಂದು ವನದಲ್ಲಿ ಬಂಧಿಸಿಟ್ಟಿದ್ದ. ವಿಚಾರ ತಿಳಿದಂಥ ಲಂಕಾಧೀಶನ ಮೇಲೆ ಯುದ್ಧ ಮಾಡಿ ಸೀತೆಯನ್ನು ಬಿಡಿಸ್ಕೊಂಡು ಬಂದ ಪೌರಾಣಿಕ ಪ್ರಸಂಗವನ್ನು ಇಲ್ಲಿ ಬಸವಣ್ಣವರು ನೆನಪಿಸ್ಕೊಳ್ತಾರೆ.
ಪರಸ್ತ್ರೀಯ ಮೇಲೆ ಕಣ್ಣು ಹಾಕಿದ ಪರಿಣಾಮವಾಗಿ ರಾವಣನ ಪರಿಸ್ಥಿತಿ ಏನಾಯಿತು ಅನ್ನೋದನ್ನು ನೆನಪಿಸಿಕೊಳ್ತಾನೆ. ನಾನು ಅಂಥ ಪರಸ್ತ್ರೀಯ ಸಂಘಕ್ಕೆ ಅಂಜ್ತೇನೆ ಅನ್ನೋ ಮೂಲಕ ಪರಸ್ತ್ರೀಯರನ್ನು ಯಾರೂ ಬಯಸಬಾರ್ದು ಅನ್ನೋ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪರಸ್ತ್ರೀಯ ಜೊತೆಗೆ ಪರಧನವನ್ನು ಅವರು ಸೇರಿಸ್ತಾರೆ. ಶರಣರು ಒತ್ತು ಕೊಟ್ಟದ್ದು ಕಾಯಕ ಶ್ರದ್ಧೆಗೆ. ಕಾಯಕದಿಂದ ಬಂದದ್ದು ಮಾತ್ರ ಗುರು ಲಿಂಗ ಜಂಗಮ ಸೇವೆಗೆ ಅರ್ಹ. ಇದು ಶರಣರ ಸಿದ್ಧಾಂತ. ಕಾಯಕಶೀಲರಾಗದೆ ಕಂಡವ್ರ ಗಂಟೆ ನೀರುಳ್ಳಿ ಸುಲಿಯೋದನ್ನು ಯಾವ ಶರಣರು ಒಪ್ಪೋದಿಲ್ಲ. ಅದು ಪಾಪದ ಹಣ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಅಂತ ಹೇಳಿದ್ದಾರೆ. ಪರಧನ ಪಾಷಾಣಕ್ಕೆ ಸಮಾನ. ಲಿಂಗಾಯತ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕಾಯಕದಿಂದಲೇ ಸಂಪಾದಿಸಬೇಕೇ ಹೊರತು ಯಾರ್ದೋ ಗಂಟಿನಲ್ಲಿ ಎಲ್ಲಮ್ಮನ ಜಾತ್ರೆ ಮಾಡಬಾರ್ದು ಅಂತ ಸ್ಪಷ್ಟಪಡಿಸ್ತಾರೆ. ಹಾಗೆ ಮಾಡಿದರೆ ಅದು ಅನೈತಿಕ ವ್ಯವಹಾರ ಆಗುತ್ತೆ. ಈ ನಿಟ್ಟಿನಲ್ಲಿ ವ್ಯಕ್ತಿ ಮತ್ತು ಸಮಾಜ ಸದೃಢವಾಗಬೇಕಾದ್ರೆ ಯಾವ ಕಾರಣಕ್ಕೂ ಪರಸ್ತ್ರೀ ಮತ್ತು ಪರಧನಕ್ಕೆ ಆಸೆ ಪಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಬಸವಣ್ಣವರು ಈ ವಚನದಲ್ಲಿ ನೀಡಿದ್ದಾರೆ. ಇವತ್ತು ಜಗತ್ತಿನಲ್ಲಿ ಪರಧನದ ಆಸೆ, ಪರಸ್ತ್ರೀಯ ಮೋಹ ಅತಿಯಾಗಿ ಮನುಷ್ಯ ಮೃಗದ ಹಾಗೆ ಆಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಬಸವಾದಿ ಶರಣರ ಸಂದೇಶ ಪ್ರತಿಯೊಬ್ಬರ ಬದುಕಿನಲ್ಲಿ ಅಳವಟ್ಟದ್ದೇ ಆದರೆ ಮನುಷ್ಯ ಮೃಗವಾಗದೆ ಮಹಾದೇವತ್ವಕ್ಕೆ ಏರೋದರಲ್ಲಿ ಅನುಮಾನ ಇಲ್ಲ. ಪರಸ್ತ್ರೀಯ ಮೇಲೆ ಕಣ್ಣು ಹಾಕುವಾಗ ಸುಮ್ಮನೆ ನೀವು ಯೋಚನೆ ಮಾಡಿ, ಅವಳು ನನ್ನ ತಾಯಿಯಾಗಿದ್ದರೆ, ತಂಗಿ ಆಗಿದ್ದರೆ, ಅಕ್ಕ ಆಗಿದ್ದರೆ, ದೊಡ್ಡಮ್ಮ ಚಿಕ್ಕಮ್ಮ ಆಗಿದ್ದರೆ, ಈ ಯೋಚನೆ ಬಂದರೆ ಮನುಷ್ಯ ಅಂಥ ಪಾಪದ ಕಾರ್ಯವನ್ನು ಖಂಡಿತ ಮಾಡೋದಿಲ್ಲ. ಜೊತೆಗೆ ತಾನು ದುಡಿದು ಸಂಪಾದಿಸಿದಂಥ ಸಂಪತ್ತಿನಲ್ಲಿ ಸುಖ ಅನುಭವಿಸ್ಬೇಕೇ ಹೊರತು ಪರರ ಸೊತ್ತಿಗೆ ಎಂದೂ ಆಸೆ ಪಡಬಾರ್ದು. ಈ ಎಚ್ಚರ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಬಂದರೆ ಎಲ್ಲರೂ ಕೂಡ ಕಾಯಕಶೀಲರಾಗ್ತಾರೆ. ಅದರ ಮೂಲಕ ಅವರು ನಿಜವಾದ ಸಂತೋಷವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ನೆಲೆಯಲ್ಲಿ ಶರಣರು ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ಅದನ್ನೇ ಗ್ರಾಮೀಣರು ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವಂಥದ್ದು. ಮನುಷ್ಯ ನೈತಿಕ ನೆಲೆಗಟ್ಟನ್ನು ಕಾಪಾಡಿಕೊಂಡ್ರೆ, ಪರಧನದ ಆಸೆ, ಪರಸ್ತ್ರೀಯ ಮೋಹದಿಂದ ಮುಕ್ತನಾದರೆ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಈ ವಚನದ ಆಶಯ.
ಹರಿವ ಹಾವಿಂಗಂಜೆ, ಉರಿವ ನಾಲಗೆ ಗಂಜೆ, ಹರಿವ ಹಾವಿಂಗಂಜೆ, ಉರಿವ ನಾಲಗೆ ಗಂಜೆ, ಸುರಗಿಯ ಮೊನೆಗಂಜೆ, ಸುರಗಿಯ ಮೊನೆಗಂಜೆ, ಸುರಗಿಯ ಮೊನೆಗಂಜೆ, ಸುರಗಿಯ ಮೊನೆಗಂಜೆ. ಒಂದಕ್ಕಂಜುವೆ, ಒಂದಕ್ಕಳುಕುವೆ, ಒಂದಕ್ಕಂಜುವೆ, ಒಂದಕ್ಕಳುಕುವೆ, ಪರಸ್ತ್ರೀ ಪರಧನವೆಂಬ ಜೂಜಿಂಗಂಜುವೆ, ಪರಸ್ತ್ರೀ ಪರಧನವೆಂಬಿ ಜೂಜಿಂಗಂಜುವೆ. ಮುನ್ನಂಜದ ರಾವಣನೇ ವಿಧಿಯಾದ, ಮುನ್ನಂಜದ ರಾವಣನೇ ವಿಧಿಯಾದ. ಅಂಜುವೆನಯ್ಯ ಅಂಜುವೆನಯ್ಯ ಕೂಡಲ ಸಂಗಮ ದೇವ, ಅಂಜುವೆನಯ್ಯ ಅಂಜುವೆನಯ್ಯ ಕೂಡಲ ಸಂಗಮ ದೇವ, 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 ಕೂಡಲ ಸಂಗಮ ದೇವ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.